ನಟ ಗಣೇಶ್ ಅವರ ಬಗ್ಗೆ ಬಂದಿರೋ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಸಿನಿರಂಗಕ್ಕೆ ಬೆಳ್ಳಂಬೆಳಗ್ಗೆ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಎದುರಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಗಣೇಶ್ ಅವರ ಸಿನಿಮಾ ಅಂತಂದರೆ ಕನ್ನಡ ಸಿನಿಮಾಗಳಲ್ಲಿ ಲವ್ ಸ್ಟೋರಿ ಸಿನಿಮಾಗಳಂತಲೇ ಕಾಯ್ಬೋದು. ಮತ್ತು ಇವು ತುಂಬಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನು ಮಾಡ್ತಾರೆ. ಅದರಲ್ಲಿ ಮುಂಗಾರು ಮಳೆ, ಮಳೆಯಲ್ಲಿ ಜೊತೆಯಲ್ಲಿ ಅಂತ ಸಿನಿಮಾಗಳನ್ನು ನೋಡಿದಂಥವ್ರು ನಿಜಕ್ಕೂ ಕೂಡ ತುಂಬಾ ಇವತ್ತು ಕೂಡ ಭಾವುಕರಾಗ್ತಾರೆ. ಇನ್ನು ಚೆಲ್ಲಾಟ ಅಂತೂ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ತಂದು ಕೊಟ್ಟಿದ್ದು. 2006ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾನೂ ಕೂಡ ಅದಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಗಣೇಶ್ ಅವರ ಯಾವ ಸಿನಿಮಾಗಳು ಕೂಡ ಬರ್ತಾನೆ ಇಲ್ಲ, ಅದು ನೀವು ಕೂಡ ಗಮನಿಸೇ ಇರ್ತೀರ. ಹೌದು, ಕೆಲವೊಂದು ರಿಯಾಲಿಟಿ ಶೋಗಳಲ್ಲಿ ಆ್ಯಂಕರ್ ಆಗಿ ನಡೆಸ್ಕೊಟ್ಟಂಥ ಗಣೇಶ್ ಅವರು ತದನಂತರಗಳಲ್ಲಿ ಅಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಸದ್ಯ ಸಿನಿಮಾಗಳಿಗೆ ಸಂಪೂರ್ಣವಾಗಿ 6-7 ವರ್ಷಗಳನ್ನು ದೂರನೇ ಉಳಿದಿದ್ದಾರೆ. ಹಾಗೆ ಇತ್ತೀಚೆಗೆ ಅವರಿಗೆ ಕೇಳಿದ್ದಕ್ಕೆ, ಇತ್ತೀಚೆಗೆ ಬರ್ತಿರೋ ಕಥೆಗಳು ಸಹ ನಮಗೆ ಇಷ್ಟ ಆಗುತ್ತಿಲ್ಲ. ಅದಲ್ಲದೆ ನನ್ನನ್ನು ಲವ್ ಸ್ಟೋರಿಯಾಗಿ ಮತ್ತು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾದಲ್ಲಿ ನಾನು ನೋಡೋಕೆ ಇಷ್ಟಪಡ್ತಾರೆ. ತಲೆಬುಡ ಇಲ್ಲದಂಥ ಸಿನಿಮಾಗಳಲ್ಲಿ ಮಾಡಿ ನಾನು ಏನು ಮಾಡಬೇಕು ಹೇಳಿ? Pan India cinema, pan India cinema ಅಂತ ಹೇಳ್ತಾರೆ. ಆದರೆ ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಗೆದ್ದಿದೆಯೋ ನನಗಂತೂ ಗೊತ್ತಿಲ್ಲ. ಎಲ್ಲ ಸಿನಿಮಾಗಳು ಅಟರ್ ಫ್ಲಾಪ್ ಆಗಿ ಹೋಗ್ತದೆ. ಸುಮ್ಮನೆ ನಿರ್ಮಾಪಕರನ್ನು ಬೀದಿಗೆ ತರಬೇಕಾಗ್ತದೆ. ನನಗೆ ಅವೆಲ್ಲ ಇಷ್ಟ ಆಗೋದಿಲ್ಲ. ನಾನು ಸಿನಿಮಾ ಮಾಡದಿದ್ದರೂ ಪರವಾಗಿಲ್ಲ, ಒಬ್ಬ ನಿರ್ಮಾಪಕರಿಗೆ ಅನ್ಯಾಯ ಆಗಬಾರ್ದು ನನ್ನಿಂದ ಅಂತ ಹೇಳಿ ಗಣೇಶ್ ಅವರು.